ಕಾರಣ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲು ಸಾಧ್ಯವಾಗದೇ ಇರುವ ಬಗ್ಗೆ ಅವಕಾಶ ಕೊಟ್ಟಿರೋದಕ್ಕೆ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಎಲ್ಲಿ ಹೋಗೋದು ಮುನಿರತ್ನ ಅವರೇ?
ಮಾನ್ಯ ಸಭಾಧ್ಯಕ್ಷರೇ, ಸಿದ್ದರಾಮಯ್ಯನವರ ಸರ್ಕಾರ ಬಂದು 2 ವರ್ಷ ತುಂಬಿ 3ನೇ ವರ್ಷಕ್ಕೆ ಬಿದ್ದಿದೆ. ಮಾನ್ಯ ಸಭಾಧ್ಯಕ್ಷರೇ, ಈ 2 ವರ್ಷದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಸಾಧನಾ ಸಮಾವೇಶಗಳನ್ನು ಮಾಡ್ತಾ ಇದ್ದಾರೆ ಎಲ್ಲ ಕಡೆನೂ. ಅವರ ಸಾಧನಾ ಸಮಾವೇಶದಲ್ಲಿ ಏನಪ್ಪಾ ಅಂತಂದ್ರೆ, ಸಾಧನೆಗಳೇನಪ್ಪ ಕರ್ನಾಟಕದಲ್ಲಿ ಇವತ್ತು ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಗಳು ಬಿಟ್ಟರೆ ಯಾವುದೇ ಒಂದು ಸಾಧನೆಗಳು ಈ ಸರ್ಕಾರದಲ್ಲಿ ಆಗಿಲ್ಲ. ಒಂದು ಶಾಲೆ ಕಟ್ಟಲಿಲ್ಲ, ಒಂದು ಕಾಲೇಜ್ ಕಟ್ಟಲಿಲ್ಲ, ಒಂದು ವಿಶ್ವವಿದ್ಯಾಲಯ ಕೊಡಲಿಲ್ಲ, ಒಂದು ಅಣೆಕಟ್ಟುಗಳನ್ನು ಕಟ್ಟಲಿಲ್ಲ.
ನಮ್ಮಲ್ಲೇ
ಈ ಸರ್ಕಾರದ ಸಾಧನೆ ಬರೀ ಸಾಧನಾ ಸಮಾವೇಶ. ಮಾನ್ಯ ಸಭಾಧ್ಯಕ್ಷರೇ, ಹಾಗಿದ್ರು ಸಿದ್ದರಾಮಯ್ಯನವರು ಈ ಸಾಧನಾ ಸಮಾವೇಶಗಳನ್ನು ಜೋರಾಗಿ ಎಲ್ಲ ಕಡೆ ನಡೆಸ್ತಾವ್ರೆ. ಸರ್ಕಾರದ ವಿರುದ್ಧ ಏನೇ ಮಾತಾಡಿದ್ರು ನಾವು ವಿರೋಧ ಪಕ್ಷದವರು ಮಾತಾಡ್ದೋ ನಾವು ಸುಳ್ಳು ಹೇಳ್ತೀವಿ ಅಂತ ಹೇಳ್ತಾರೆ.
ಉಂಟು ನೋಡು, ಇಂಡಿಪೆಂಡೆಂಟ್ ಮಾಡಿದೆ ತೊಂದರೆ ಇಲ್ಲ.
ಇವತ್ತು ಈ ಸರ್ಕಾರದ ಬಗ್ಗೆ ಮಾನ್ಯ ಸಭಾಧ್ಯಕ್ಷರೇ, ಅವರ ಪಕ್ಷದ ಶಾಸಕರೇ ನಿಮ್ಮ ವಿರುದ್ಧ ಭ್ರಷ್ಟಾಚಾರ, ದುರಾಡಳಿತ, ನಿಷ್ಕ್ರಿಯತೆ ಆಗಿದೆ ಸರ್ಕಾರ ಅಂತೇಳಿ ಆರೋಪ ಮಾಡಿದ್ದಾರೆ. ಈ ಸರ್ಕಾರದ ವಿರುದ್ಧ ಮೊಟ್ಟ ಮೊದಲು ಮಾತಾಡಿದವರು BR ಪಾಟೀಲ್ರು. ಅವರು ನಮ್ಮ ಮುಖ್ಯಮಂತ್ರಿಗಳ ಕಾಸಾ ಕಾಸಾ ದೋಸ್ತು. ಅವರು ಒಂದು ಆರೋಪವನ್ನ ಮಾಡಿದ್ರು. ಏನಂತ ಹೇಳಿದ್ರೆ ಸಲಹೆಗಾರರು ಕೂಡ ಅವರು. ಇವರಿಬ್ರು ಒಟ್ಟಿಗೆ, ಸಿದ್ದರಾಮಯ್ಯನವರು ಮತ್ತೆ BR Patil ಒಟ್ಟಿಗೆ ಜನತಾದಳ ಬಿಟ್ಟು ಕಾಂಗ್ರೆಸ್ ಪಾರ್ಟಿ ಸೇರಿದಂಥವ್ರು, ಕಾಸಾ ಕಾಸಾ ದೋಸ್ತಿಗಳು. ಅವರೊಂದು ಆರೋಪ ಮಾಡಿದ್ರು ಈ ಸರ್ಕಾರದಲ್ಲಿ. ಏನಂತ ಹೇಳಿದ್ರೆ ಮಾನ್ಯ ಸಭಾಧ್ಯಕ್ಷರೇ, ಅವರ ಆಪ್ತ ಸಚಿವರ ಮೇಲೆ ಮಾನ್ಯ ಜಮೀರ್ ಅಹಮದ್ ಖಾನ್ ವಿರುದ್ಧವೇ ನೇರ ಆರೋಪ ಮಾಡಿದ್ರು. ಹಣ ಕೊಟ್ರೆ ರಾಜೀವ್ ಗಾಂಧಿ ವಸತಿ ಯೋಜನೆಗಳನ್ನು, ಮನೆಗಳನ್ನು ಹಂಚಲಾಗುತ್ತಿದೆ ಎಂದು ನೇರವಾಗಿ ಆರೋಪ ಮಾಡಿದ್ರು. ಅವರು ತಮ್ಮ ಆರೋಪ ಸಮರ್ಸ್ಕೊಂಡ್ರು, ತಮ್ಮ ಆರೋಪವನ್ನು ಹಿಂದಕ್ಕೆ ಪಡಿಲಿಲ್ಲ, ಅದರ ಬಗ್ಗೆ ತನಿಖೆ ಆಗಲಿ ಅಂತ ಹೇಳಿದ್ರು. ಅದಕ್ಕೆ ಮಾನ್ಯ ಸಭಾಧ್ಯಕ್ಷರೇ, ಈ ಆರೋಪ ಮಾಡಿದ ತಕ್ಷಣನೇ AICC ಮುಖಂಡರಾದಂಥ ಸುರ್ಜೇವಾಲರು ಬಂದರು, ಪಟೇಲರನ್ನ ಕರೆದು ಮಾತಾಡ್ಸಿದ್ರು. ಮಾತಾಡ್ಸಿದ್ಮೇಲೆ ಜಮೀರ್ ಅಹಮದ್ ಖಾನ್ ಅನ್ನು ಅವ್ರು ಕರೆಸಿದ್ರು. ಕರೆಸಿದ್ಮೇಲೆ ಜಮೀರ್ ಅಹಮದ್ ಖಾನ್ ಅವರು ಆಚೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಅಲ್ಲ, ಈಗ ಅದನ್ನೆಲ್ಲ ಇಲ್ಲಿ ಮಾತ್ರ ಆಗ್ತದಾ?
ನನಗೆ ಅಲ್ಲ, ಈ ಸರ್ಕಾರ ಕೇಳಿ, ಅಲ್ಲ ಸರ್ಕಾರ ಹೇಗೆ ನಡೀತಿದೆ 2 ವರ್ಷದಲ್ಲಿ?
ಆಯ್ತು, ಡೈರೆಕ್ಟ್ ಬೇಕು ಹೇಳಿ ಬಿಡಿ. ಇದು ಅವರು ಬಂದರು ಇವರು ಬಂದರು, ಟೈಮ್ ಮುಗೀತದೆ ಇಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ, 2 ವರ್ಷದಲ್ಲಿ ಸರ್ಕಾರ ಹೇಗೆ ನಡೀತಿದೆ ಅನ್ನೋದನ್ನ ನಾನು ಸಲಹೆ ಕೊಡ್ತಾ ಇದ್ದೀನಿ. ಸಲಹೆ ಕೊಡ್ಬೇಕಾ ಬೇಡವಾ ಹೇಳಿ?
ಹೌದು, ನೆಕ್ಸ್ಟ್ ನಾಳೆ ಕೊಡುವ. ಎಸ್, ಅದೇ ಅದು ರಿಪ್ಲೈ ನಾಳೆ ಕೊಡ್ತೇವೆ. ಇವತ್ತ ನಾಳೆ RCB reply ಇವತ್ತ ನಾಳೆ.
ಒಂದು ಸೆಕೆಂಡ್ ಆಗಲಿ, ಇವ್ರದ್ದು ಮಾತಾಗಲಿ.
ಸುರ್ಜೇವಾಲರಿಂದ ಭೇಟಿ ಮಾಡಿ ಈಚೆಗೆ ಬಂದ್ಮೇಲೆ ಜಮೀರ್ ಖಾನ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಏನ್ ಮಾನ್ಯ ಸಭಾಧ್ಯಕ್ಷರೇ, ನನಗೆ ಸುರ್ಜೇವಾಲರು ನಂಬರ್ 1 ಸಚಿವ ಎಂದು ಶಬಾಷ್ಗಿರಿ ಕೊಟ್ರು ಅಂತೇಳಿ. ಅದಕ್ಕೆ ನಮ್ಮ ರಾಜಕೀಯ ಸಲಹೆಗಾರರಿಂದ ಪಾಟೀಲ್ ಹೇಳ್ತಾರೆ, ಅವ ಯಾವ ದೊಡ್ಡ ಮನುಷ್ಯ ಬಿಡ್ರಿ ಅಂತಾರೆ. ಏನ್ ಸರ್ ಮಾನ್ಯ ಸಭಾಧ್ಯಕ್ಷರೇ, ಪ್ರತಿಕ್ರಿಯೆ ಕೊಡ್ತಾರೆ, ಸಿದ್ದರಾಮಯ್ಯನವ್ರ ಸರ್ಕಾರಕ್ಕಿಂತ ಇಷ್ಟು ದೊಡ್ಡ ಶಿಫಾರಸು ಇನ್ನೊಂದು ಬೇಕಾ?
ಭಾಷಣ ಅಲ್ಲ, ಬೆಂಗಳೂರು
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಚರ್ಚೆ
ಅಭಿವೃದ್ಧಿಗೂ ಇದು ಚರ್ಚೆಗೆ
ಕತೆ
ಯಾವುದ್ರ
ಏನಣ್ಣ ಅರ್ಥ
ಆಯ್ತಲ್ರಿ,
ಮೇಲೆ ಆಗ್ತಾ ಇದೆ?
ಬಂತು?
ಹೇಗ್ ಸರ್ಕಾರ ನಡೀತಿದೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಏನ್ ಸಂಬಂಧ ಬಂತು?
ಅಲ್ಲ, ಯಾವುದ್ರ ಮೇಲೆ ಚರ್ಚೆ ಮಾಡ್ತಾ ಇದ್ದಾರೆ
ಅಲ್ರಿ, ನಾನು
ರಾಜಕೀಯನೇ ಕೂತು
ಸುರೇಶ್ ಗೌಡ್ರೆ?
ಹೇಳ್ತಿಲ್ಲ, ಈ ಸರ್ಕಾರದ ಬಗ್ಗೆ ಟೀಕೆ ಮಾಡ್ತಿಲ್ಲ.
ಮಾತಾಡ್ತಾರೆ ಅಲ್ಲ, ಬೆಂಗಳೂರು ಬಗ್ಗೆ ಮಾತಾಡಕ್ ಕೇಳಕ್ ನಾವು
ವಿರೋಧ ಪಕ್ಷವಾಗಿ
ಅಲ್ಲ ರೀ,
ರೆಡಿ ಇದ್ದೀವಿ.
ನಿಮ್ಮಲ್ಲಿರುವಂತ ಹಿರಿಯ ಶಾಸಕರು, ಮುಖ್ಯಮಂತ್ರಿಗಳ
ಯಾವುದ್ರ ಮೇಲೆ ನಮ್ಮ ಪಕ್ಷದ ಮೇಲೆ ಚರ್ಚೆ ಮಾಡ್ತಾ ಇದ್ದೀರಾ?
ಆಯ್ತು ಸುರೇಶ್.
ಆತ್ಮೀಯರು ಇವತ್ತು ಮಾತಾಡ್ತಿರೋ ನಾನು ಹೇಳ್ತಾ ಇದ್ದೇನೆ.
ಅಲ್ಲ, ಸಬ್ಜೆಕ್ಟ್ ಯಾವುದ್ರ ಮೇಲೆ ಮಾತಾಡ್ತಾರೆ ಅವರು?
ನಿಮ್ಗೆ ಮಾತಾಡ್ಬೇಕು ಅಂತ ಹೇಳ್ದೆ ಹೋದ್ರೆ ಅಲ್ರಿ, ನಿಮ್ ಸರ್ಕಾರ ನಡೀತಿರೋದು 2 ವರ್ಷದಲ್ಲಿ ಯಾರ್ಯಾರು ಏನೇನ್ ಮಾತಾಡಿದಾರೆ ಅಂತ ಹೇಳ್ಬೇಕಲ್ಲಪ್ಪ.
ಸುರೇಶ್ ಗೌಡ್ರ ಆಯ್ತು, ಓಕೆ
ಅಲ್ಲ, ನಾವ್ ಹೇಳ್ಬಾರ್ದು ಅಂದ್ರೆ ಹೇಳಿ. ಅಲ್ಲ, ಸರ್ಕಾರ ಅಭಿವೃದ್ಧಿಯ ಕಡೆ ಇವತ್ತು ಅಲ್ಲಿರುವಂತ
ಆಯ್ತು, ಟೈಮ್ ಆಯ್ತಲ್ಲ, ಮುಗೀತಿರಲ್ಲ. ಅಧ್ಯಕ್ಷರೇ, ಸಭೆ
ಸನ್ಮಾನ್ಯ
ಶಾಸಕರು,
ಈ
ಸಭಾಧ್ಯಕ್ಷರೇ,
ಹಿರಿಯ ಶಾಸಕರು ಈ
ಶಾಸನ ಸಭೆಯ ಸದಸ್ಯರ ಅಲ್ಲದೆ ಹೆಸರು ತಗೊಂಡ್ರೆ ಅವ್ರ
ಸನ್ಮಾನ್ಯ
ಸರ್ಕಾರದ ಅಭಿವೃದ್ಧಿ ಹೇಗಿದೆ
ಹೆಂಗ
ಸಭಾಧ್ಯಕ್ಷರೇ,
ಅಂತ ಹೇಳ್ತಾ ಇದ್ದಾರೆ.
ಓಕೆ
ನಾನು ಹೇಳ್ತಿಲ್ಲ,
ಸಭಾಧ್ಯಕ್ಷರೇ,
ಆಯ್ತು.
ನಾವು ಹೇಳ್ತಿಲ್ಲ, ವಿರೋಧ ಪಕ್ಷದವರು ನಮ್ಗಿಂತ ಜಾಸ್ತಿ ವಿರೋಧ ಪಕ್ಷ ಅಲ್ಲಿದೆ, ಅವ್ರು ಮಾತಾಡ್ತಿದ್ದಾರೆ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ ಪ್ಲೀಸ್. ಈಗ ಅವ್ರು ಮಾತನಾಡ್ತಾ ಇದಾರೆ, ಸುರ್ಜೇವಾಲೆ ಬಂದ್ರು, ಸುರ್ಜೇವಾಲ ಹೋದ್ರು, ಅವ್ರು ಇದು ಮಾತಾಡಿದ್ರು
ಒಳ್ಳೆ ಕಥೆ ಆಯ್ತಲ್ರ.
ಯಾಕೆ
ಮಾನ್ಯ
ಅಂತೇಳಿ.
ನೋಡಿ ರಾಜಕೀಯವಾಗಿ
ಸಭಾಧ್ಯಕ್ಷರೇ,
ಸುರ್ಜೇವಾಲ ಅವರು ನಮ್ಮ AICC ಪ್ರಧಾನ
ಯಾಕೆ ಮಾತಾಡ್ತೀರಿ?
ಈ ಆರೋಪ ಆದ್ಮೇಲೆ ಕಾಗೆ
ಕಾರ್ಯದರ್ಶಿಗಳು, ಶಾಸಕರು,
ಅದು ಯಾಕೆ?
ಅವರು ಒಂದು ಹೇಳಿಕೆ ಕೊಡ್ತಾರೆ,
ಸಚಿವರು, ನಾವೆಲ್ಲ ಭೇಟಿ ಆಗ್ತೀವಿ.
ಬರೀ ರಾಜಕಾರಣ
ಅಲ್ಲಿ ಸಚಿವರಿಗೆ
ನಮ್ಮ ರಾಜು ಕಾಗೆ ಅವರು ಒಂದು
ಕೂತ್ಕೊಂಡು
ಗೊತ್ತಿದ್ಯಾ?
ಹೇಳಿಕೆ
ನಿಮ್ಮ
ಮಾತಾಡ್ತಾರೆ, ನಾವೇ ಕೂತ್ಕೊಂಡು
ಕೊಡ್ತಾರೆ.
ಮುಂದೆ ಹೇಳಿದ್ರ ಸುರ್ಜೇವಾಲ?
ಕೇಳ್ಕೋಬೇಕಾ?
BR Patil ಅವರು ಹೇಳಿದ್ದು ಸರಿ ಇದೆ, ರಾಜ್ಯದಲ್ಲಿ ಆಡಳಿತ ಯಂತ್ರ ಸಂಪೂರ್ಣ ಕುಸಿದಿದೆ,
ಸುಮ್ಮನೆ ಯಾಕೆ ಮಾತಾಡ್ತಾ ಇದ್ರಿ? ಆ ನಿಮ್ಮ ಸೆಕ್ರೆಟರಿಗಳು ಬಂದಾಗ ನೀವು ಮಾತಾಡಲ್ವಾ?
ಅಲ್ಲ
ಭೇಟಿ ಆಗಲ್ವಾ?
ಗುತ್ತಿಗೆದಾರರಿಗೆ ಗುತ್ತಿಗೆ ಪಡೆದು ನನ್ನಿಂದಲೇ ಗುದ್ಲಿ ಪೂಜೆ
ಸಭಾಧ್ಯಕ್ಷರೇ, ಈ ಒಂದು ಸದನದ ಸದಸ್ಯರು ಅಲ್ಲದೆ
ನಿಮ್ಮ
ಮಾಡಿಸಿದಾಗ ಒಂದು
ಇದ್ದವ್ರ ಹೆಸರು ಕೂಡ
ಇನ್ಚಾರ್ಜ್ಗಳು ಬಂದಾಗ ಭೇಟಿ
ಓಕೆ
ತಗೊಂಡು ಇಲ್ಲಿ
ವರ್ಷ ಕಳೆದು
ಆಗಲ್ವಾ, ಮಾತಾಡಲ್ವಾ
ಮಾತಾಡಿದ್ರೆ
ಕಾಮಗಾರಿ ಆಗ್ಲಿಲ್ಲ ಅಂತ ಹೇಳ್ತೀವಿ,
ಅಲ್ಲಿ?
ಸರಿ,
ಏನಂತ ಅರ್ಥ
ಅಥವಾ ನಿಮ್ಮ
ಇನ್ನೂ ಶುರು ಆಗಿಲ್ಲ
ಬರ್ತದೆ?
ಮಾತಾಡ್ತೀನಿ ಅಂತ ಬಹಿರಂಗ ಹೇಳ್ತೀರಾ?
ಅಂತಾರೆ. ಆದ್ರೆ ಏನು ಅದಕ್ಕೆ ಉತ್ತರ ಕೊಡ್ಬೇಕು?
ಮಾನ್ಯ ಅಧ್ಯಕ್ಷರೇ, ಸುರ್ಜೇವಾಲಾ ಅವರು ಈ ಮನೆ ಸದಸ್ಯರಲ್ಲ.
ಸುಮ್ಮನೆ ಯಾಕೆ ಇದೆಲ್ಲ ಸುರ್ಜೇವಾಲ ಗಿರ್ಜೇವಾಲ ಯಾಕೆ ಇಲ್ಲಿ?
ಯಾಕೆ
ಅವ್ರ ಹೆಸರನ್ನ ಯಾಕೆ ಇಲ್ಲಿ ಚರ್ಚೆ ಮಾಡಬೇಕು?
ಆಯ್ತು ಸರ್, ಅವ್ರು ಜಮೀರ್ ಅಹಮದ್ ಖಾನ್ ಕರೆದಿ ಸುಳ್ಳ ಸರ್?
ಈ ಮನೆ ಸದಸ್ಯರು ಯಾರದಾದ್ರೂ ಇದ್ರೆ ಚರ್ಚೆ ಮಾಡಿ,
ಈಗ ನೀವು ಚರ್ಚೆ ಮಾಡುವ ರಾಜಕೀಯವಾಗಿ ಯಾಕೆ ಮಾತಾಡಬೇಕು? ನೀವಿದ್ದ ವಿಚಾರ ಹೇಳ್ಬೇಕಲ್ಲ, ನಿಮ್ಗೇನ್ ಸಮಸ್ಯೆ
ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ. ನಾವು
ಅಲ್ಲ, ಅಲ್ಲಿ ಜಮೀರ್
ಅದನ್ನ ಹೇಳ್ಬೇಕು
ಪಕ್ಷದ
ಅಹಮದ್ ಅವ್ರನ್ನ
ಬಿಟ್ಟು.
ಆಂತರಿಕ ವಿಚಾರ ಯಾಕೆ ಮಾಡ್ತೀರಾ?
ಹೋಗ್ ಬಂದು ನಂಗೆ ನಂಬರ್ 1 ಶಾಸಕರು ಅಂತ ಹೇಳಿದ್ರೆ ಅವನೇ ದೊಡ್ಡ ಮನುಷ್ಯ ಅಂತ ಹೇಳಿದ್ದಲ್ಲ, ನೀವು ಸುಳ್ಳಾಗಿದ್ರೆ ಪತ್ರಿಕೆಯಲ್ಲಿ
ಆಯ್ತು, ಅದು ಇಲ್ಲಿ ಯಾಕೆ ನಮ್ಗೆ ಯಾಕೆ ಚರ್ಚೆ?
ಅದು ಹೇಳಿದ್ದು
ಈಗ ನಿಮ್ಗೆ ನಿಮ್ಮ ಅಭಿವೃದ್ಧಿ ಆಗ್ಬೇಕು, ಅಲ್ಲಿ ಜನರ
BL Santosh ಅವರು
ಸರ್ಕಾರದ ಸಚಿವರು ಸ್ವಾಮಿ ಅವರು.
ಸಮಸ್ಯೆ ಇದೆ,
ಆಪರೇಷನ್ ಸಿಂಧೂರ್ ಬಗ್ಗೆ ಮಾತಾಡ್ತಾರೆ,
ಅಲ್ಲ,
ಈ ಸಮಸ್ಯೆ ನಿಮ್ಗೆ
ಅದನ್ನ ನಾವೇ
BR Patil ಕೂಡ
ಇರುವಂತದ್ದು ಹೇಳಲಿಕ್ಕೆ.
ಕೂತ್ಕೊಂಡು ಚರ್ಚೆ ಮಾಡೋಣ ಇಲ್ಲಿ.
ಕ್ಯಾಬಿನೆಟ್ ದರ್ಜೆ ಹೊಂದಿರೋರು, ಜಮೀರ್ ಅಹಮದ್ ಅವರು ಸಚಿವರು, ಅವ್ರು ಹೇಳಿರೋ ಹೇಳಿಕೆ ನಾನು ಇಲ್ಲಿ ಪ್ರಸ್ತಾಪ ಮಾಡಿದೆ ಸರ್.
ಆಯ್ತು, ಈಗ ನಿಮ್ಗೆ ಊರ ಸಮಸ್ಯೆ ಬಗ್ಗೆ ಹೇಳಿ ಈಗ.
ರಾಜು ಕಾಗೆ ಅವರು ತಿರ್ಗಾ ಅವರು BR Patil ಹೇಳಿದ್ಮೇಲೆ ರಾಜು ಕಾಗೆ ಅವರು ಒಂದು ಹೇಳಿಕೆ ಕೊಡ್ತಾರೆ. ಮಾನ್ಯ ಸಭಾಧ್ಯಕ್ಷರೇ, BR Patil ಹೇಳಿದ್ದು ಸರಿ ಇದೆ, ರಾಜ್ಯದಲ್ಲಿ ಆಡಳಿತ ಯಂತ್ರ ಸಂಪೂರ್ಣ ಕುಸಿದಿದೆ, ಗುತ್ತಿಗೆದಾರರು ಗುತ್ತಿಗೆ ಪಡೆದು ನನ್ನಿಂದಲೇ ಗುದ್ಲಿ ಪೂಜೆ ಮಾಡಿಸಿ ಒಂದು ವರ್ಷ ಕಳೆದ್ರು ಕಾಮಗಾರಿ ಶುರು ಆಗಿಲ್ಲ.
ಅಧ್ಯಕ್ಷರೇ, ಬೆಂಗಳೂರು ಬಗ್ಗೆ ಚರ್ಚೆನ ಯಾವ ಚರ್ಚೆ ಇದು? ಅನುದಾನಗಳ ಬಗ್ಗೆ ಚರ್ಚೆನಾ? BR Patil ಅವರು ಹೇಳ್ಬೇಕು, ಏನ್ ನಡೀತಾ ಇಲ್ಲಿ?
ಯಾಕೆ ಶುರು ಆಗಿಲ್ಲ ಎಂದು ಜನರು ಕೇಳ್ತಾವ್ರೆ, ಏನು ಉತ್ತರ ಕೊಡಬೇಕು
ರಾಜಕಾರಣ ಮಾತಾಡ್ಕೊಂಡು
ಓಕೆ
ಎಂದು ವರದಿಗಾರರ ಮುಂದೆ ಹೇಳ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಇದು ಮುಗಿಬೇಕಲ್ಲ ಈಗ.
ಇದು ಮೊದಲನೇ ಬಾರಿ ಆರೋಪ ಅಲ್ಲ. ಇದೇ ಹಿಂದೆ ರಾಜು ಕಾಗೆ ಅವರು ಹೇಳ್ತಾರೆ, ರೈತ ವಿರೋಧಿ ಸರ್ಕಾರ ಇದು ಅಂತ ಹೇಳ್ತಾರೆ. ಅವ್ರನ್ನ ಕರೆದು ಮಾತಾಡ್ತೀನಿ ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ. ಇದು ನಾವು ಟೀಕೆ ಮಾಡ್ತಿರೋದಲ್ಲ, ವಿರೋಧ ಪಕ್ಷವಾಗಿ ಅಶೋಕ್ ಅವರಾಗಲಿ ನಾವು ವಿರೋಧ ಪಕ್ಷದ ಶಾಸಕರಾಗಲಿ ಟೀಕೆ ಮಾಡ್ತಿಲ್ಲ. ಸರ್ಕಾರ ಹೇಗೆ ನಡೀತಿದೆ 2 ವರ್ಷದಿಂದ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗೆ ತರ್ತಾ ಇದ್ದೇವೆ. ನಾವ್ ಹೇಳ್ತಿಲ್ಲ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತೇಳಿ.
ಓಕೆ.
ಇದನ್ನ ಹೇಳ್ತಾ ಇರೋರು ಯಾರು? ರಾಜು ಕಾಗೆ ಅವ್ರು ಹೇಳ್ತಾವ್ರೆ, ಮಾನ್ಯ ಸಭಾಧ್ಯಕ್ಷರೇ, ಪಾಟೀಲ್ರು ಹೇಳ್ತಿದ್ದಾರೆ, ಆಮೇಲೆ ಮೊಳಕಾಲ್ಮೂರು ಶಾಸಕರು ಹೇಳ್ತಾರೆ, ಯಾರೋ NY Gopal Krishna ಅವರು ಬಹಳ ಹಿರಿಯ ಶಾಸಕರು, ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು. ಅವ್ರು ಹೇಳ್ತಾರೆ, ನನಗೆ ಕಳೆದ 2 ವರ್ಷಗಳಲ್ಲಿ ಒಂದು ರಸ್ತೆ ಮಾಡಿಸಲು ಆಗಿಲ್ಲ, ಒಂದು ರಸ್ತೆಗೆ ಡಾಂಬರ್ ಹಾಕಿಸಲು ಆಗಿಲ್ಲ, ಒಂದು ಮನೆ ಕೊಡಿಸಲು ಆಗಿಲ್ಲ ಅಂತಾರೆ. ಹಾಗಾದ್ರೆ ಅವ್ರು ಸುಳ್ಳು ಹೇಳ್ತಾರ? ಇದು ಸರ್ಕಾರದ ಸ್ಥಿತಿ ಮಾತ್ರ ಅಲ್ಲ, ಇದು ಎಲ್ಲರ ಸ್ಥಿತಿ ಕೂಡ. ಅವರೊಬ್ಬರದೇ ಸ್ಥಿತಿ ಅಲ್ಲ, ನಮ್ಮೆಲ್ಲರ ಸ್ಥಿತಿ ಇದೇ ತರ ಇದೆ. ನಾನು ಹೇಳಿರೋದಲ್ಲ, YA Gopalakrishna ಅವರು ಹೇಳಿರುವಂಥದ್ದು.
ಜಾಸ್ತಿ ಬಿದ
ಮಾನ್ಯ ಸಭಾಧ್ಯಕ್ಷರೇ, ಜಮೀರ್ ಅಹಮದ್ ಖಾನ್ಗೆ ರಾಜೀನಾಮೆ ಕೊಡಬೇಕು ಅಂತೇಳಿ ನಮ್ಮ ಎಲ್ಲಿ ಇವರಿಲ್ಲ, ಕಾಣಿಸ್ತಾ ಇಲ್ಲ ಶಾಸಕರು, ಬೇಳೂರು ಗೋಪಾಲ್ ಮಾನ್ಯ ಸಭಾಧ್ಯಕ್ಷ, ಎಲ್ಲ ಹಿರಿಯ ಶಾಸಕರುಗಳು ಹೇಳಿಕೆ ಕೊಟ್ಟರು ಈ ಸರ್ಕಾರದ ವಿರುದ್ಧವಾಗಿ.
ಹೌದು, ಅದಕ್ಕೆ ಬೇರೆ ಈಗ ಟೈಮ್ ಉಂಟು ಅದರಲ್ಲಿ ಚರ್ಚೆ ಮಾಡ್ಲಿಕ್ಕೆ.
ಈಗ ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್
ಇದನ್ನ ಅಲ್ಲ, ನೀವು ತಿಳ್ಕೋಬೇಕಲ್ಲ
ಚರ್ಚೆ ಉಂಟಾ?
ಅವರು ಹೇಳಿದ್ದೆಲ್ಲ ಹಾಗಾದ್ರೆ ಸತ್ಯನಾ?
ಸರ್ಕಾರ ಹೇಗ್ ನಡೀತಿದೆ. ನಾವ್ ಹೇಳ್ತಾ ಇದೀವಿ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತೇಳಿ.
ಆಯ್ತು, ಈಗ ನಿಮ್ಮ ಇದ್ದಂಥ ಸಮಯಾವಕಾಶ, ನಿಮ್ಮ ಊರ ಸಮಸ್ಯೆ ಬೇರೆ ಜನಕ್ಕೆ ಕಾಯ್ತಿದ್ದಾರೆ.
ಬೇರೆ ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ರೂಲಿಂಗ್ ಪಾರ್ಟಿಲಿರುವಂತರು ಸಿದ್ದರಾಮಯ್ಯನ ಆತ್ಮೀಯರು ಮತ್ತೆ ಅವರ ಜೊತೆ ಸಂಘಟದಲ್ಲಿ ಇದ್ದಂಥವ್ರು ಜೊತೆ ಜೊತೆಯಲ್ಲಿ ಕೆಲಸ ಮಾಡಿದಂತೆ ಹಿರಿಯ ಶಾಸಕರ ಸ್ಟೇಟ್ಮೆಂಟ್ಗಳಿದ್ದು, ಅಂದ್ರೆ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಅಂತ ಹೇಳಿ.
ಏನು
ಆದ್ರೆ ಈ ಸರ್ಕಾರ ಹೇಗಿದೆ ಅಂತ ನಿಮ್ಗೆ ಗಮನಕ್ಕೆ ತರಬೇಕಲ್ಲ.
224 ಶಾಸಕರು ಕೂಡ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದಿಲ್ಲಿ
ಓಕೆ,
ಅವ್ರ
ಗೌಡ್ರ
ಹೋಲ್ಸ್ಕೊಳಕ್ ಆಗುತ್ತಾ ಅಧ್ಯಕ್ಷರೇ?
ಪರಿಸ್ಥಿತಿನೇ ಆಗ ನಮ್ಮ ಪರಿಸ್ಥಿತಿ ಏನಾಗ್ಬೇಕು?
ಅಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಏನಾರ ಹೇಳಿದ್ರೆ ಹೇಳಿ, ಮುಖ್ಯಮಂತ್ರಿ ಮಾಡಕ್ಕೆ 2000
ಅವರು ಹೇಳ್ತಾರೆ ಅಲ್ರಿ,
ಅರವಿಂದ್
ಕೋಟಿ,
ನೀವು
ಲಿಂಬಾವಳಿ ಅವ್ರು ಏನ್ ಹೇಳಿದ್ರು ಹೇಳಿ,
ಆಮೇಲೆ
ಸರ್ಕಾರ ನಡೆಸಿರೋರು ಸ್ವಾಮಿ, ಅವ್ರ
ರಮೇಶ್ ಜಾರಕಿಹೊಳಿ ಅವ್ರು ಏನ್ ಹೇಳಿದ್ರು ಹೇಳಿ.
ಮಾರಿಷಸ್ ನಲ್ಲಿ 2000 ಕೋಟಿ
ಬಸನಗೌಡ ಪಾಟೀಲ್ ಯಾಕೆ ತರ್ತೀರಾ?
ಸುರೇಶ್ ಗೌಡ್ರೆ,
ನೀವು ಸರ್ಕಾರ ನಡೆಸೋದು ದಾರಿ
ಹೇಳಲ್ಲ ಹೇಳಿಲ್ಲ
ಯತ್ನಾಳ್ ಅವರು
ಹೇಗಿದೆ ಹೇಳ್ರಿ.
ಅದು
ಬಿಜೆಪಿಯಲ್ಲೂ 100
ನಿಮ್ಮ
ಹೇಳ್ಬಿಡಿ,
ಆ ಪಾರ್ಟಿ
ಶಾಸಕರು 100 ತರ
ಪಕ್ಷದ ಅಧ್ಯಕ್ಷರ ಮೇಲೆ ಏನೇನು ಮಾತಾಡಿದಾರೆ ಅದನ್ನು
ಬೇರೆ ಸರ್ಕಾರ ಬೇರೆ,
ಹೇಳ್ಬಿಡಿ.
ಸ್ವಲ್ಪ ಹೇಳಿ ನೀವು.
ಪಾರ್ಟಿ ಬೇರೆ ಸರ್ಕಾರ ಬೇರೆ.
ಯತ್ನಾಳ್ ಅವ್ರು ಏನೆಲ್ಲ ಹೇಳಿದಾರೆ ಹೇಳ್ಬಿಡಿ ಅದನ್ನ.
ಆಯ್ತು
ನಿಮ್ಮ ಪಕ್ಷದ ಅಧ್ಯಕ್ಷರ ಮೇಲೆ ಏನೇನು
ಅಲ್ಲ,
ಅವ್ರು ಹೇಳ್ತಾರೆ ಮಾನ್ಯ
ಮಾತಾಡಿದಾರೆ ಯತ್ನಾಳ್ ಅವರು
ST ಸೋಮಶೇಖರ್ ಏನ್ ಹೇಳಿದ್ರು?
ಸಭಾಧ್ಯಕ್ಷರೇ,
ಹಿಂದಿನ ದಿನಗಳಲ್ಲಿ ಸ್ವಲ್ಪ ಅದನ್ನು ಮೆಲುಕಾಕಿ
NY Gopalakrishna ಅವ್ರು ಹೇಳ್ತಾರೆ, ನಾನು ನನ್ನ ಕ್ಷೇತ್ರಕ್ಕೆ ಹೋಗಿ ಮುಖ ತೋರಿಸುವ ಸ್ಥಿತಿಯಲ್ಲಿಲ್ಲ.
ಯತ್ನಾಳ್ ಅವ್ರು ಹೇಳ್ತಾರೆ, ಯತ್ನಾಳ್ ಅವ್ರು ಹೇಳ್ತಾರೆ ನಿಮ್ಮ ಅಧ್ಯಕ್ಷರ ಮೇಲೆ, ರಮೇಶ್ ಜಾರಕಿಹೊಳಿ ಅವ್ರು
2000 ಕೋಟಿ ಮುಖ್ಯಮಂತ್ರಿಗೆ.
ಹಿಂದೆ ಯಾವ ಕಾಲದಲ್ಲೂ ಈ ಶಾಸಕರಿಗೆ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಈ ಪರಿಸ್ಥಿತಿ ಬಂದಿದೆ.
ಹೇಳ್ತಾರೆ ನಿಮ್ಮ ಅಧ್ಯಕ್ಷರ ಮೇಲೆ.
ಜಮೀರ್ ಅಹಮದ್ ಖಾನ್ಗೆ ರಾಜೀನಾಮೆ ಕೇಳ್ತಾರೆ ಬೇಳೂರು ಗೋಪಾಲಕೃಷ್ಣ ಅವರು. ಮನೆ ಹಂಚಿಕೆ ವಿಚಾರದಲ್ಲಿ ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿರುವುದರಿಂದ ವಸತಿ ಸಚಿವರು ರಾಜೀನಾಮೆ ಕೊಡಬೇಕು ಅಂತಾರೆ. ಅವರು ಕಾಂಗ್ರೆಸ್ ಶಾಸಕರೇ, ಕಾಂಗ್ರೆಸ್ ಶಾಸಕರು ತಾನೇ ಅವರು.
ಆಯ್ತು, ನಿಮ್ಗೇನ್ ಟೆನ್ಷನ್
ಅಧ್ಯಕ್ಷರೇ,
ಅವರು ಇವತ್ತು ಕೇಳ್ತಾ ಇದ್ದಾರೆ.
ಈಗ?
ಇವತ್ತಿನ
ಚರ್ಚೆ ಯಾವ್ದ್ರ ಬಗ್ಗೆ ಇದೆ? ಯಾರು ಯಾವ ಹೇಳಿಕೆ ಕೊಟ್ಟಿದ್ದಾರೆ, ಯಾರು
ನೀವು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋದು
ಸರ್ಕಾರ ಬೇರೆ ಪಕ್ಷ ಬೇರೆ ಸ್ವಾಮಿ,
ರಾಜೀನಾಮೆ ಕೇಳಿದ್ದಾರೆ, ಇದ್ರ ಬಗ್ಗೆನಾ ಚರ್ಚೆ
ಆಯ್ತು ಸುರೇಶ್ ಗೌಡ್ರೆ,
ನೀವು ಈ ತರ ಹೇಳಿದ್ರೆ
ನಮ್ಗಾದ್ರೆ ಒಂದು
ಮನೆ ಹೊರಗೆ ಹಾಕುವವರಿಗೆ
ಏನ್ ಮಾಡೋದು
ಅಥವಾ ಅವ್ರ
ಕೊಡ್ತೀವಿ ಸರ್, ಅವ್ರು ಏನ್ ಬೇಕಾದ್ರೆ
ಏನು
ಪಕ್ಷದಲ್ಲಿ
ಈಗ
ಮಾತಾಡ್ಬೋದು.
ಅವಾಗ ಏನ್ ಹೇಳಿದ್ರು ಅವರೆಲ್ಲ?
ಬೇರೆ ಬೇರೆ ಶಾಸಕರು ಬೇರೆ ಬೇರೆ ತರ ಚರ್ಚೆ
ಬಹಳ ಗಂಭೀರವಾದ ಆರೋಪ.
ಇದು ನಮ್ಮ ಪಾರ್ಟಿಯವ್ರು ನಮ್ ಕೇಳಿ ಹೇಳಿ ನಾವು ಅದು ಮಾಡ್ತೇವೆ.
2000 ಕೋಟಿ ಕೊಟ್ಟು ಮುಖ್ಯಮಂತ್ರಿ
ನೋಡಿ.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ,
ನಿಮ್
ಆಗಿದ್ದಾರೆ.
ಅದನ್ನು ಚರ್ಚೆ
ಪಕ್ಷದಲ್ಲಿ
ಮಾರಿಷಸ್ ನಲ್ಲಿ
ಮಾಡ್ಬೇಕಾ?
ಕೇಳ್ರಿ.
ಮಾಲ್ಡೀವ್ಸ್ ನಲ್ಲಿ 2000 ಕೋಟಿ
ಮಾತಾಡಿ ಇವತ್ತು
ನಮ್ಮ
ರೂಪಾಯಿ
ಯತ್ನಾಳ್ ಅಲ್ಲಿ
ಸರ್ಕಾರದಲ್ಲಿ
10,000 ಕೋಟಿ
ಕುತ್ಕೊಂಡಿದ್ದಾರೆ.
ಇರುವಂತಹ ಸಚಿವರು ಇವತ್ತು ಈ
ಅಲ್ಲ, ಟೀಕೆ
ನಿಮ್ಮ ಪಕ್ಷದಲ್ಲೇನೆ
ಸರ್ಕಾರದಲ್ಲಿ ಭ್ರಷ್ಟಾಚಾರದ
ಮಾಡಿದ್ದಾರೆ,
ಟೀಕೆಗಳು ಮಾಡಿ
ಆರೋಪವನ್ನ
ಮಾರಿಷಸ್
ನಿಮ್ಮ
ಯಾರ್ಯಾರು ದುಡ್ಡು ತಗೊಂಡವ್ರು ಹೇಳಿ,
ಅಲ್ಲಿಯ ಶಾಸಕರೇ
ಯತ್ನಾಳ್ ಅಲ್ಲಿ ಕುತ್ಕೊಂಡಿದ್ದಾರೆ ನಿಮ್ಮ
ಎಷ್ಟು ಅನುದಾನ
ಭ್ರಷ್ಟಾಚಾರದ
ಪಕ್ಷದ
ತಗೊಂಡವ್ರು ಹೇಳಿ,
ಆರೋಪವನ್ನ ಮಾಡಿದ್ದಾರೆ.
ಶಾಸಕರವರು.
ದೊಡ್ಡ ಸಂಖ್ಯೆಯಲ್ಲಿ ಬಹಿರಂಗವಾಗಿ ಮಾತಾಡಿದ್ದಾರೆ.
ಇವ್ರು ಎಲ್ಲರಿಗೂ ಅನುದಾನ ಹೋಗಿದೆ.
ಕಾಂಗ್ರೆಸ್ನಲ್ಲಿ ದೊಡ್ಡ ದೊಡ್ಡ ನಾಯಕರುಗಳು ಬಹಿರಂಗವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಮಾತಾಡಿದ್ದಾರೆ ಸಚಿವರ ಬಗ್ಗೆ ಶಾಸಕರುಗಳು.
ಓಕೆ ಆಯ್ತು, ಈಗ
ಆರ್ಥಿಕ ಸಲಹೆಗಾರರು ಬಸವರಾಜ ರಾಯರೆಡ್ಡಿಯವರು ಅವ್ರು ಹೇಳ್ತಾರೆ, ನಿಮಗೆ ಅಕ್ಕಿ ಬೇಡ, ರಸ್ತೆ ಬೇಡ ಮಾಡಿಸ್ಕೊಡೋದು ಅಂದ್ರೆ ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ, ನಿಮ್ಗೆ ಯಾವ ಭಾಗ್ಯಗಳು ಬೇಡ ಅಂದ್ರೆ ನಾನು ರಸ್ತೆ ಮಾಡ್ಕೊಡ್ತೀನಿ ಅಂತ.
ಆಯ್ತು.
ನಾವೇನು ಯಲಬುರ್ಗಿ ವಿಧಾನಸಭಾ ಕ್ಷೇತ್ರದ ಜನ ನಮಗೆ ಕೇಳಿದ್ರ ಭಾಗ್ಯನ ಅಂತ ಹೇಳ್ತಾರೆ. ಹಾಗಾದ್ರೆ ಏನರ್ಥ ಅದಕ್ಕೆ? ತಿರ್ಗಾ ಮಾಧ್ಯಮದವ್ರು ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತಾರೆ. ಅವರೇ ಇನ್ನೊಂದು ಆರೋಪ ಮಾಡ್ತಾರೆ, ಬಸವರಾಜ ರಾಯರೆಡ್ಡಿಯವರು ಭ್ರಷ್ಟಾಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ಸರ್ಕಾರ ನಂಬರ್ 1 ಅಂತ ರಾಯರೆಡ್ಡಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ ಕೊಪ್ಪಳದಲ್ಲಿ. ಮಾನ್ಯ ಸಭಾಧ್ಯಕ್ಷರೇ, ರಾಯರೆಡ್ಡಿಯವರು ಕೊಪ್ಪಳದ ಅಧಿಕಾರಿಗಳ ಸಭೆ ಮಾತನಾಡ್ತಾ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ 1 ಎಂದು ಹೇಳ್ತಾರೆ ಅವರು. ಅಂದ್ರೆ ಏನು ಅಲ್ಲ, ಏನಿದು ಸರ್ಕಾರ ನಡೆಸ್ತಿರೋದು ಅಂತ ಮಾನ್ಯ ಸಿದ್ದರಾಮಯ್ಯನವರು 18 ಬಾರಿ ಬಡ್ಜೆಟ್ ಮಂಡಿಸಂತವ್ರು, ಒಬ್ಬ ಸಮಾಜವಾದಿಯ ಹಿನ್ನೆಲೆಯಲ್ಲಿ ಬಂದಂಥವ್ರು.
ಆಯ್ತು, ಮುಗಿಸಿ ಸುರೇಶ್ ಗೌಡ್ರೆ. ಏನು ಮತ್ತೆ ಹೇಳುವ ಏನಂತ ಹೇಳಿ. ಓಕೆ, ಈಗ
ಇವತ್ತಿನ ಸರ್ಕಾರ ನಾನು ಹೇಳ್ತಿಲ್ಲ ವಿರೋಧ ಪಕ್ಷ ನಮ್ಗೆ ಹಣ ಕೊಟ್ಟಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತೇಳಿ ಹೀನಾಮಾನ ಜಾಡಿಸ್ತಾವ್ರಲ್ಲಿ. ವಿರೋಧ ಪಕ್ಷ ಅವರೇ ಆಗ್ಬಿಟ್ಟಿದ್ದಾರೆ, ನಮ್ಗಿಂತ ಜೋರಾಗಿ ಅವರೇ ವಿರೋಧ ಪಕ್ಷವಾಗಿ ಮಾತಾಡ್ತಾ ಇದ್ದಾರೆ.
okay okay Samruddhi Manjunath.
ಎಲ್ಲಿದೆ ಸರ್ಕಾರ? ಇದು ಸರ್ಕಾರ ಇದೆಯಾ?
Okay,
ಮಾನ್ಯ ಸಭಾಧ್ಯಕ್ಷರೇ, ನಮ್ಮೇಲೆ 40% ಆರೋಪ ಮಾಡಿದ್ರು ಮಾನ್ಯ ಸಭಾಧ್ಯಕ್ಷರೇ.
one second, one second, one second. ಆಯ್ತು ಸುರೇಶ್ ಗೌಡ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಈಗ ಒಂದ್ ಸೆಕೆಂಡ್, ಎಲ್ಲರಿಗೆ ಮಾತಾಡಲಿ ನೋಡಿ. ನಿಮ್ಮ ನಿಮ್ಮ ಕ್ಷೇತ್ರದ ಬಗ್ಗೆ, ರಾಜ್ಯದ ಬಗ್ಗೆ ನೀವು ನೀವು ಚರ್ಚೆ ಮಾಡ್ತೀರಿ. ಅದಕ್ಕೆ ಸಮಯ ಮೀಸಲಿಟ್ಟು ಸಮಯ ಎಲ್ಲ ಅವಕಾಶ ಕೊಡುವ. ಭಾಳಷ್ಟು ಜನ ಈಗಾಗಲೇ ಮಾತಾಡಿದ್ದೀರಿ, ಇನ್ನು ಕೂಡ ಭಾಳಷ್ಟು ಜನ ಮಾತಾಡಲಿಕ್ಕೆ ಇದ್ದಾರೆ, ಎಲ್ಲರಿಗೂ ಕೂಡ ಅವಕಾಶ ಕೊಡ್ತೇನೆ. ಈಗ ಒಂದೇನಿದೆ ಅಂತ ಹೇಳಿದರೆ, ನಮ್ಮ ತುಂಗಭದ್ರಾ ನಮ್ಮ ಏನು ನಿನ್ನೆ ಆದಂಥ ಚರ್ಚೆ ಬಗ್ಗೆ ಒಂದು ಉತ್ತರ ಕೊಡಲಿಕ್ಕಿದೆ. ಮತ್ತು.